ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು soukhyagaonkar. ಸದ್ಯ ಈಗ dharmasthala ಶವಗಳ ಪ್ರಕರಣದಲ್ಲಿ ಅತಿ ದೊಡ್ಡ ತಿರುವನ್ನ ಕೊಡುವ ಪ್ರಯತ್ನ ಆಗ್ತಿದೆ. ಒಂದ್ ಕಡೆ SIT ಸ್ಥಳ ನಿಗದಿಯಾಗಿದೆ, ಆಪರೇಷನ್ ಮಾಡುವಂತಹ ಜಾಗ ಅಂದ್ರೆ ಆಫೀಸ್, SIT ಎಲ್ಲಿ ತನ್ನ ಆಫೀಸನ್ನ ಮಾಡ್ಕೊಳ್ಳುತ್ತೆ belthangadi ಯಲ್ಲಿ ಅನ್ನುವಂಥದ್ದೆಲ್ಲ ನಿಗದಿಯಾಗಿದೆ. ಇದರ ನಡುವೆ ananyabhat ಪ್ರಕರಣದಲ್ಲಿ ಅತಿ ದೊಡ್ಡ ವಿಚಾರ ಒಂದು ಆಯಾಮ ಒಂದು ತೆರೆದುಕೊಳ್ತಿದ್ಯಾ ಈಗ. ananyabhat ಅನ್ನೋದೇ ಸುಳ್ಳ ಹಾಗಾದ್ರೆ ಏನಾಗ್ತಾ ಇದೆ ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ? ಮತ್ತೊಂದ್ ಕಡೆ ಸರ್ಕಾರದ ಗುಪ್ತಚರ ಇಲಾಖೆಯ ಭರ್ಜರಿ ಕಾರ್ಯಾಚರಣೆ. ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬೆಚ್ಚಿ ಬೀಳುವಂತಹ ಒಂದು ಇನ್ಫಾರ್ಮೇಶನ್ ಓಡಾಡ್ತಾ ಇದೆ. ಹಾಗಾದ್ರೆ ಈ ವಿಚಾರ ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸೃಷ್ಟಿ ಎಲ್ಲ ಗೊತ್ತಾಗಬೇಕಲ್ವಾ? ಸದ್ಯಕ್ಕೀಗ SIT ಅವರು belthangadi ನೂತನ ವಸತಿ ಗೃಹದಲ್ಲಿ SIT ಕಚೇರಿ ಮಾಡ್ಕೊಳ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಪೊಲೀಸ್ ಸ್ಟೇಷನ್ ಹತ್ರದಲ್ಲಿಯೇ ಅವರ ಕಚೇರಿ ಕೂಡ ಕಾರ್ಯನಿರ್ವಹಿಸುತ್ತೆ, ಅಲ್ಲಿಂದಾನೇ ಆಪರೇಟ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಇವತ್ತು ಬಹುತೇಕ ಒಂದು ಟೀಮ್ ಭೇಟಿ ಕೊಡಬಹುದು, ನಾಳೆ ಸಂಪೂರ್ಣವಾಗಿ ಪ್ರಾಸೆಸ್ ಶುರುವಾಗಬಹುದು ಅಂತೆಲ್ಲ ಹೇಳ್ತಿದ್ದಾರೆ. ಅನುಚೇತ್ ಅವ್ರು ಭೇಟಿ ಆಗತ್ತಾ, ಏನೇನಾಗತ್ತೆ ನೋಡಬೇಕು, ಹೋದಾಗ್ಲೇ ನಿಜ ಅದು. ಸರಿ, SIT ಬರೋದು ತಡ ಆಗ್ತಿದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಿರೋ ಹೊತ್ತಲ್ಲೇ ಅವ್ರ ಕೆಲಸ ಮೀಟಿಂಗ್ ಮಾಡ್ತಿದ್ದಾರೆ, ಯಾರ್ಯಾರ ಕಾರ್ಯಸೂಚಿ ಎಲ್ಲ ಮಾಡ್ತಾ ಇದ್ದಾರೆ. ಯೂಶ್ವಲಿ ಯಾವುದಾದ್ರೂ ಪ್ರಕರಣದಲ್ಲಿ SIT ರಚನೆ ಆದ್ಮೇಲೆ 5 ದಿನ 6 ದಿನ ಆಗೇ ಆಗತ್ತೆ. ಆದ್ರೆ ಈ ಕೇಸಲ್ಲಿ ಏನಕ್ಕಪ್ಪ ಆತಂಕ ಅಂದ್ರೆ ಆಲ್ರೆಡಿ 20 ಡೇಸ್ ಆಗೋಗಿದೆ. ಆತ ಬಂದು ನನಗೆ ಗೊತ್ತು ಜಾಗ ಅಂತ ಮೂಳೆ ತಗೊಂಡು ಬಂದ ಮೇಲೆ ಆಲ್ರೆಡಿ 20 ಡೇಸ್ ಆಗೋಗಿದೆ. ಇನ್ನೂ 5 ದಿನ 6 ದಿನ ಒಂದು ವಾರ ಏನಾಗತ್ತಪ್ಪ ಅನ್ನೋ ಭಯ ಅಷ್ಟೇ. ನೋಡೋಣ, SIT ಮೇಲೆ ನಂಬಿಕೆ ಅಂತೂ ಇಟ್ಟುಕೊಂಡಿದ್ದಾರೆ ಹೋರಾಟಗಾರರು ಕೂಡ. ಇದರ ನಡುವೆ ಒಂದು ಆಘಾತಕಾರಿ ಸುದ್ದಿ ಓಡಾಡ್ತಿದೆ ಆ ಭಾಗದಲ್ಲಿ. ಏನದು ಅಂತ ಕೇಳಿದ್ರೆ ನೋಡಿ, sujatabhat ಅನ್ನುವಂಥ ಮಹಿಳೆ ಒಬ್ಬರು ವಯಸ್ಸಾದಂಥ ಲೇಡಿ ಬಂದರು. CBIಯಲ್ಲಿ ಕೆಲಸ ಮಾಡ್ತಿದ್ರು ಮುಂಚೆ, ಈಗ ಜ್ಯೂಸ್ ಏನೋ ಮಾರ್ಕೊಂಡು ಬದುಕು ನಿರ್ವಹಿಸುವಂಥ ಕಥೆಯಾಗಿದೆ ಅಂತ ಕಣ್ಣೀರಿಟ್ಟುಕೊಂಡು, ಈ ವಯಸ್ಸಲ್ಲಿ ನನಗೆ ಕೊನೆಗೆ ಏನು ನ್ಯಾಯ, ಮತ್ತೊಬ್ರಿಗೆ ಶಿಕ್ಷೆ ಬೇಕಾಗಿಲ್ಲ, ಅಸ್ಥಿ ಬೇಕು, ಆಕೆಯದ್ದೊಂದು ಮೂಳೆ ಪೀಸ್ ಸಿಕ್ಕಿದ್ರೂ ಸಾಕು, ನಮ್ಮ ಬ್ರಾಹ್ಮಣ ಸಂಪ್ರದಾಯದಂತೆ ಒಂದು ವಿಧಿವಿಧಾನ ಮಾಡಿ ಆಕೆ ಶ್ರಾದ್ದ ಮಾಡಿ ನಾನು ಕಣ್ಣು ಮುಚ್ತೀನಿ ನೆಮ್ಮದಿಯಾಗಿ ಅಂತ ಆಕೆ ಬೇಡಿಕೆ ಅಷ್ಟೆ. ಏನಾದ್ಲು, ಎಲ್ಲಿ ಹೋದ್ಲು, ಒಂದು ಸಣ್ಣ ಮಾಹಿತಿಯೂ ಸಿಗದಂತೆ ಆಗ್ಬಿಟ್ಟಿದೆ. ಪೊಲೀಸರಿಗೆಲ್ಲ ಗೊತ್ತಿದ್ದು ಕೂಡ ಮುಚ್ಚಿ ಹಾಕಿದ್ದಾರೆ ಅಂತೆಲ್ಲ ಅವ್ರು ಹೇಳಿದ್ರಲ್ವ. ನನ್ನ ತಲೆಗೆ ಹೊಡೆದ್ರು, ನಾನು ಕೋಮಾಗೆ ಹೋದೆ ಎಷ್ಟೋ ತಿಂಗಳು, ಅದು ಯಾರೋ ಪುಣ್ಯಾತ್ಮ ಬೆಂಗಳೂರು ಆಸ್ಪತ್ರೆ ಕರ್ಕೊಂಡು ಹೋದ್ರು, ಇಲ್ಲಿ ಬದುಕಲ್ಲ ಅಂತ, ಜೀವ ಉಳೀತು. ಆದರೆ ಬಂದು ನೋಡೋ ಅಷ್ಟೊತ್ತಿಗೆ ಏನೇನೋ ಅನಾಹುತಗಳಾಗಿ ಹೋಗಿತ್ತು ಅಂತ ಹೇಳ್ತಾರೆ ಅವರು. ಯಾರೋ ಅನಾಮಿಕರು ಬಂದು ರೂಮಿಗೆ ಕರ್ಕೊಂಡು ಹೋಗಿ ಕೈ ಕಾಲು ಕಟ್ಟಿ ಹೆದರಿಸಿ ಬೆದರಿಸಿ ಕೊನೆಗೆ ತಲೆಗೆ ಹೊಡೆದು ನನ್ನ ಪ್ರಜ್ಞೆನೇ ತಪ್ಪು ಹೋಯ್ತು, ಅಲ್ಲಿ ತನಕ ಮಾತ್ರ ನನಗೆ ಗೊತ್ತು ಅಂತ sujatabhat ಅವರ ವರ್ಷನ್ ಅಲ್ವಾ.
ಈಗ ನೋಡಿ, ಒಂದು ವಿಚಾರ ಇದ್ದಕ್ಕಿದ್ದಂತೆ ಸದ್ದು ಮಾಡ್ತಿದೆ. ಅಂದರೆ ಎಲ್ಲ ಅಯೋಮಯ ಅನ್ನೋ ರೀತಿಯಲ್ಲಿ ಇದೆಲ್ಲ ಆಯಾಮಗಳನ್ನು ನೋಡ್ತಾ ಇದ್ರೆ ಅನನ್ಯ ಭಟ್ ಅನ್ನುವ ಕೇಸೇ ಸುಳ್ಳು ಅನ್ನೋ ರೀತಿಯಲ್ಲಿ ಕೆಲವರು ಶುರು ಮಾಡಿದ್ದಾರೆ ಹೊಸ ವರಸೆಯನ್ನ. ಆ ಸುಜಾತ ಭಟ್ ಅನ್ನೋದು ಸೃಷ್ಟಿ ಮಾಡಿರೋದು ಎಲ್ಲ ಸುಳ್ಳು ಆಕೆ ಅನ್ನೋ ರೀತಿಯಲ್ಲಿ ಅನನ್ಯ ಭಟ್ ಅನ್ನುವಂತಹ ಯುವತಿ ಅಲ್ಲೆಲ್ಲೋ ಮೆಡಿಕಲ್ ಕಾಲೇಜಲ್ಲಿ ಓದಿದ್ದಕ್ಕೆ ಒಂದು ಸಣ್ಣ ದಾಖಲೆಯೂ ಇಲ್ಲ, ಡಾಕ್ಯುಮೆಂಟೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಒಂದು ವರ್ಷನ್ನು ಆ ರೀತಿಯಲ್ಲಿ ಹೊಸದಾಗಿ ಈಗ ಇದ್ದಕ್ಕಿದ್ದಂತೆ ಶುರುವಾಗಿದೆ. ಆಕೆ ಇದ್ದಿದ್ದೇ ಸುಳ್ಳು, ಇದೆಲ್ಲ ಸಂಪೂರ್ಣವಾದ ಸೃಷ್ಟಿ, ಸುಜಾತ ಭಟ್ಟು ಸುಳ್ಳು, ಯಾರೋ ಅಜ್ಜಿನ ಕರ್ಕೊಂಡು ಬಂದ್ಬಿಟ್ಟಿದ್ದೀರ ಅನ್ನೋ ರೀತಿಯಲ್ಲಿ ಮಾತುಗಳು ಕೇಳಿ ಬರ್ತಿದ್ದಾವೆ ಈಗ. ಅಂದರೆ ಈಗ ಅನಾಮಿಕನ ವಿಚಾರದಲ್ಲಿ ಎರಡು ಆಯಾಮಗಳು ಚರ್ಚೆ ಆಗ್ತಿದ್ದಾವಲ್ಲ, ಆಸ್ it is ಏನು ಆಯಾಮ ಕೇಳಿ ಬರ್ತಿದೆಯೋ ಅದನ್ನು ರಿಪೋರ್ಟ್ ಮಾಡ್ತಿದ್ದೀವಿ ನಾವು. SITನೂ ಅಲ್ಲ, ಪೊಲೀಸೂ ಅಲ್ಲ. ಆಯಾಮಗಳು ಏನೇನು ಕಾಣ್ತಿದ್ದಾವೆ ಮತ್ತು ಅನುಮಾನಗಳು ಯಾವುದೇ ಇನ್ವೆಸ್ಟಿಗೇಷನ್ ಮತ್ತು ಇಂತಹ ಆಳವಾದ ಪ್ರಕರಣಗಳಲ್ಲಿ ಹೆಜ್ಜೆ ಹೆಜ್ಜೆಗೂ ಮೂಡಬೇಕು. ಅನುಮಾನಗಳಿಲ್ಲದೆ, ಪ್ರಶ್ನೆಗಳಿಲ್ಲದೆ ಸುಲಭ ಅಲ್ಲ ಈ ಕೇಸ್ಗಳಲ್ಲಿ. ನೋಡಿ, ಅನಾಮಿಕನ ವಿಷಯದಲ್ಲಿ ಎರಡು ಆಯಾಮ ಬಂತು. ಒಂದು, ಆತ ಇಷ್ಟು ವರ್ಷ ಆದಮೇಲೆ ಒಂಥರ ಮನಸ್ಸಾಕ್ಷಿ ಕಾಡಿ ಬಂದ ಅಂತ. ಇನ್ನೊಂದು ಆಯಾಮ ಏನು, ಆತ ಮೂಳೆ ತಗೊಂಡು ಬಂದಿದ್ದಾನೆ ಎಲ್ಲ ಸರಿ, ನಾಳೆಗೆ ಅಕಸ್ಮಾತ್ ಆ ಮೂಳೆ ಯಾರಿಗೂ ಮ್ಯಾಚ್ ಆಗದೆ, DNA ಟೆಸ್ಟಲ್ಲಿ ಯಾರಿಗೂ ಮ್ಯಾಚ್ ಆಗದೆ, ಆಗದಾಗಲೂ ಕೂಡ ಯಾವುದೇ ಮೂಳೆ ಸಿಗದೆ ಅಥವಾ ಸಿಕ್ಕೂ ಕೂಡ ಮ್ಯಾಚ್ ಆಗದೆ ಹೋದರೆ ಅಲ್ಲಿಗೆ ಇಷ್ಟು ದಿನ ಹೋರಾಟ ಏನು ಕಡಿಮೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರ? ನಿರಂತರವಾಗಿ ಹೋರಾಟ ಎಲ್ಲ ನೀರಲ್ಲಿ ಹುಣಸೆ ಹಣ್ಣಾದಂಗೆ ಆಗ್ಬಿಡತ್ತೆ. ನೋಡಿ, ಎಲ್ಲ ಸುಳ್ಳು, ಇವ್ರು ಹೇಳಿದ್ದೆಲ್ಲ ಸುಳ್ಳು ಅನ್ನೋ ರೀತಿಯಲ್ಲಿ ಅಸ್ತ್ರ ಮಾಡ್ಕೊಳ್ಳೋಕೆ ಆ ಸೃಷ್ಟಿ ಮಾಡ್ಲಾಯ್ತಾ ಸಾಕ್ಷಿದಾರನನ್ನ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಜನ ವಾದ ಮಾಡ್ತಿರೋರು ಇದ್ದಾರೆ ಅಲ್ವಾ? ಅದೇ ರೀತಿ ಅನನ್ಯ ಭಟ್ ವಿಚಾರದಲ್ಲಿ ಈಗ ಹೊಸ ವರ್ಷನ್ ತಲೆಬಿಡ್ತಿರೋದು ಏನಂತ, ಅನನ್ಯ ಭಟ್ಟೇ ಸುಳ್ಳು, ಆಕೆನೇ ಇಲ್ಲ, ಈಕೆ ಬಂದಿರೋದು ಸುಜಾತಾ ಭಟ್ ಅನ್ನೋದು ಸುಳ್ಳು ಅನ್ನೋ ರೀತಿಯಲ್ಲೆಲ್ಲ ಹೇಳ್ತಿದ್ದಾರೆ. ಸೊ ಸುಜಾತಾ ಭಟ್ ಅವರ ವಕೀಲರು ತಕ್ಷಣ ಈ ವರ್ಷನ್ ಸುದ್ದಿ ಹರಿದಾಡ್ತಿರೋದ್ರ ಬಗ್ಗೆ ಗಮನ ಹರಿಸಬೇಕು. ಯಾಕಂದ್ರೆ ಈ ಸುದ್ದಿಗಳು ಬರೀ ಸುದ್ದಿಯಾಗಿ ಶುರುವಾಗಿ ಆಮೇಲೆ ಅದು ಆಳವಾಗಿ ದೊಡ್ಡ ಮಟ್ಟದಲ್ಲಿ ಬೇರೂರು ಬಿಡಬಹುದು. ಸೊ ಮೊದಲು ಕ್ಲಾರಿಫಿಕೇಶನ್ ಕೊಡ್ಲಿ, ಅವ್ರು ಒಂದ್ಸಲ ಬಂದು ಮಾತಾಡಲಿ. ಸುಜಾತಾ ಭಟ್ ಯಾರು ಮತ್ತು ಆಕೆ ಹತ್ರ ಒಂದು ಫೋಟೋ ಅಥವಾ ಡಾಕ್ಯುಮೆಂಟ್ ಏನೇನು ಇದೆ. ಈಗ ಸುಜಾತಾ ಭಟ್ ಅನ್ನುವ ಮಹಿಳೆ ಪಾಪ ಅವತ್ತು ಕಣ್ಣೀರಿಡ್ತಾರೆ, ಏನಂತ, ನನ್ನ ಮನೆ ಒಳಗೆ ನುಗ್ಗಿ ಡಾಕ್ಯುಮೆಂಟ್ಸ್ ಎಲ್ಲ ಸುಟ್ಟು ಹಾಕಿ ಹೋಗಿದ್ದಾರೆ. ಅಲ್ಲಿಗೆ ಆಕೆ ಹತ್ರ ಡಾಕ್ಯುಮೆಂಟ್ಸ್ ಇರುವಂಥ ಸಾಧ್ಯತೆಗಳು ಕಡಿಮೆ, ಇರೋದು ಒಂದೇ, ತನ್ನ ಟೆಸ್ಟ್ ಮಾಡಿ ಅಂತ ಆಕೆ ಹೇಳ್ತಿದ್ದಾರಲ್ಲ, ಮೂಳೆ ಸಿಕ್ಕಿದ್ರೆ DNA test ಮಾಡಿ ಅಂತ ಅಷ್ಟೇ, ನನ್ನ ಮ್ಯಾಚ್ ಮಾಡಿ ನೋಡಿ ಸಿಕ್ಕಿದ್ರೆ ನನಗದೊಂದು ಕೊನೆಯ ಆಸೆ ಅಂತ ಹೇಳ್ತಿದ್ದಾರೆ ಅವರು. ಡಾಕ್ಯುಮೆಂಟ್ಸನ್ನೇ ಮನೆಗೆ ನುಗ್ಗಿ ನಾಶಪಡಿಸಲಾಗಿದೆ. ಬರೋ ಅಷ್ಟೊತ್ತಿಗೆ ಕೋಮಾದಲ್ಲಿ ಎಷ್ಟೋ ತಿಂಗಳು ಮಲಗಿದ್ದ ತಾಯಿಗೆ ಬಂದಾಗ ಆಘಾತ ಕಾದಿತ್ತು ಅನ್ನೋದು ವರ್ಷನ್ ಸುಜಾತಾ ಭಟ್ ಮತ್ತು ಅವ್ರ ವಕೀಲರು ಹೇಳ್ತಿರೋದು.
ಮೊನ್ನೆ ಸುಜಾತಾ ಭಟ್ ಪರ ವಕೀಲರು ಏನು ಹೇಳಿದ್ರು, ತುಂಬ ಜನ ಬಂದು ನಮ್ಮನ್ನು ಸಂಪರ್ಕಿಸ್ತಿದ್ದಾರೆ, ಅನ್ಯಾಯ ಆಗಿದೆ, ನಮಗೆ ಆಘಾತಕಾರಿಯಾದ ಅನುಭವ ಆಗಿದೆ, ನಮಗೆ ವಿದ್ರೋಹ ಆಗಿದೆ, ಈ ರೀತಿ ಸುಮಾರು ಜನ ಬಂದು ಸಂಪರ್ಕಿಸ್ತಿದ್ದಾರೆ. ಸೊ ಒಂದು ಸಹಾಯವಾಣಿಯನ್ನು ತೆರಿಬೇಕು, SIT ಕಚೇರಿ ಯಾರನ್ನು ಹೋಗಿ ಸಂಪರ್ಕಿಸಬೇಕು, ಸಹಾಯವಾಣಿ ಅವ್ರಿಗೆ ಅಭಯ ಭದ್ರತೆ ಅನ್ನೋ ರೀತಿಯಲ್ಲಿ ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ವಿಜ್ಞಾನಿಗಳ ಮುಂದೆ ಬಂದಿದ್ದಾರೆ. ಅದನ್ನು ಲೀಗಲ್ ನೋಟಿಸ್ ರೀತಿಯಲ್ಲಿ SITಗೆ ಸರ್ವ್ ಮಾಡಲಾಯಿತು ಸುಜಾತಾ ಭಟ್ ಕಡೆಯಿಂದ, ಅವ್ರು ಲಾಯರ್ ಕೊಟ್ಟರು. ವಿಜ್ಞಾನಿಗಳು, ಎಂಜಿನಿಯರ್ಸು, ಟೆಕ್ನಿಷಿಯನ್ಸು ಮುಂದೆ ಬಂದಿದ್ದಾರೆ ದೇಶ ವಿದೇಶಗಳಿಂದ. ಈ ರೀತಿ ಎಷ್ಟೋ ವರ್ಷಗಳ ಹಿಂದೆ ಆಗದಿರೋ ಮೂಳೆಯನ್ನು ಕೂಡ ತುಂಬ ಎಫಿಷಿಯೆಂಟಾಗಿ ಹೊರತೆಗೆಯುವ ಮತ್ತು ಮಾಹಿತಿ ಸಂಗ್ರಹಿಸುವ ಪ್ರಕ್ರಿಯೆ ಎಷ್ಟು ಅಡ್ವಾನ್ಸ್ಡ್ ಟೆಕ್ನಾಲಜಿ ಇದೆ, ನಾವು ಅಸಿಸ್ಟ್ ಮಾಡ್ತೀವಿ ವಾಲಂಟಿಯರ್ ಆಗಿ ಅಂತ ಬಂದಿದ್ದಾರೆ. ಸೊ ಇದನ್ನು ಕನ್ಸಿಡರ್ ಮಾಡಬೇಕು ಅಂತ ಅವರು ಪತ್ರ ಬರೆದ್ರು. ಇದೆಲ್ಲದರ ನಡುವೆ ಹೊಸ ಆಯಾಮ, ಅನನ್ಯ ಭಟ್ ಅನ್ನೋದಕ್ಕೆ ಯಾವ ಸಾಕ್ಷಿಯೂ ಇಲ್ಲ. ಆಕೆಯ ಎಕ್ಸಿಸ್ಟೆನ್ಸ್ ಇತ್ತು 22 ವರ್ಷಗಳ ಹಿಂದೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲ ಅನ್ನೋ ರೀತಿಯಲ್ಲಿ ಈಗ ಹೊಸದೊಂದು ಶುರುವಾಗಿದೆ. ಯಾಕಂದ್ರೆ ಆಕೆದೊಂದು ಫೋಟೋ ತೋರಿಸಿ, ಆಕೆಯದೊಂದು ಡಾಕ್ಯುಮೆಂಟ್ ತೋರಿಸಿ, ಮೆಡಿಕಲ್ ಅಭ್ಯಾಸ ಮಾಡ್ತಾ ಇದ್ದಿದ್ದು ಅಥವಾ ಹಿಂದೆ ಓದ್ತಾ ಇದ್ದಿದ್ದು ಯಾವುದೇ ಡಾಕ್ಯುಮೆಂಟು ಆಕೆ ಸಂಬಂಧಪಟ್ಟಂಗೆ ಇಲ್ಲವೇ ಇಲ್ಲ. ಸೊ ಆ ಕ್ಯಾರೆಕ್ಟರೇ ಸೃಷ್ಟಿಸಿರೋದು ಅನ್ನೋ ರೀತಿಯಲ್ಲಿ ಒಂದು ಆಯಾಮ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಈ ಆಯಾಮದಲ್ಲೂ ಕೂಡ ಎರಡು ಮುಖಗಳಿವೆ. ಯಾವ ಥರ? ಒಂದು, ಆಕೆಯನ್ನ ಸೃಷ್ಟಿಸಿ ನೋಡಿ ಇದು ಫೇಕ್ ಕೇಸ್ಗಳಿವೆಲ್ಲ ಅನ್ನೋ ರೀತಿಯಲ್ಲಿ ಮುಚ್ಚಾಕುವಂಥ ಪ್ರಯತ್ನವ ಅನ್ನೋದು ಒಂದು ಆಯಾಮ. ಅಂದರೆ ಒಂದು ಮುಖ ಈ ಸುದ್ದಿ ಹೊಸದಾಗಿ ಎದ್ದುಕೊಂಡಿರೋದಕ್ಕೆ. ಈಗ ಯಾರು ಸಾಕ್ಷಿ ಹೇಳ್ತೀನಿ ಅಂತ ಮುಂದೆ ಬಂದಿದ್ದಾರೋ ಅವರ ಸಾಕ್ಷಿಯೇ ಸುಳ್ಳು ಅನ್ನೋ ರೀತಿಯಲ್ಲಿ ಬಿಂಬಿತ ಆಗ್ಬಿಟ್ರೆ ಎಲ್ಲ ಕ್ಲೋಸ್ ಆಗುತ್ತೆ. ನೋಡಿ, ಅನನ್ಯ ಭಟ್ ಅಂತ ಸುಮ್ಮನೆ ಇಲ್ಲದ ಕ್ಯಾರೆಕ್ಟರ್ ಸೃಷ್ಟಿಸಿದ್ರು, ಸೊ ಎಲ್ಲ ಸುಳ್ಳು ಅನ್ನೋ ರೀತಿಯಲ್ಲಿ ಕ್ಲೋಸ್ ಮಾಡುವ ಪ್ರಯತ್ನವ ಅನ್ನೋದು ಒಂದಾದರೆ, ಇನ್ನೊಂದು ಆಕೆ ಡಾಕ್ಯುಮೆಂಟ್ಗಳನ್ನೆಲ್ಲ ಸುಟ್ಟು ಹಾಕಿ ಸತ್ಯವನ್ನ ಸುಳ್ಳು ಮಾಡೋಕೆ ಹೊರಟಿದ್ದಾರ ಅನ್ನೋದು ಇನ್ನೊಂದು. ಸೊ ಬಹಳ ಮೈ ನಡುಗಿಸುವಂಥ ಬೆಳವಣಿಗೆಗಳು ಆಗ್ತಿವೆ. ಆದರೆ SIT usually ಎಲ್ಲ ಪ್ರಕರಣದಲ್ಲಿ ಆಗ್ದಂಗೆ ಒಂದು ವಾರ ಟೈಮ್ ಬೇಕಾಗಬಹುದು ಅವ್ರಿಗೆ. ಏನೇನು ಆಯಾಮಗಳು ಹುಟ್ಕೊಳ್ತಾವೋ ಇನ್ನೂ SIT ಬರೋ ತನಕ ಅನ್ನೋದೇ ಭಯ. ನೋಡಿ, ಮೊನ್ನೆ ಹೋರಾಟಗಾರರು ಹೇಳ್ತಾ ಇದ್ರು, ಆಲ್ರೆಡಿ ರಿಪೋರ್ಟ್ ಮಾಡಿದ್ದೀವಿ, ಸಮಾಧಿಗಳು ಕೆಲವೆಲ್ಲ ಈಗ ಅನಾಮಿಕ ಬಂದಿರೋನ್ನ ಮೂಲಕ ಮಾಡಿಸಲಾಗಿದೆ, ಅದು ಕೆಲವೆಲ್ಲ ಪೊಲೀಸರ ಮೂಲಕನೇ ನಿಲ್ಲಿಸ್ಕೊಂಡು ಮಾಡಿಸಿದ್ದಾರೆ. ಅಂಥ ಜಾಗ ಕೆಲವು ಪೊಲೀಸರಿಗೆ ಗೊತ್ತು, ಆವತ್ತು ವರ್ಕ್ ಮಾಡ್ತಿದ್ದವ್ರಿಗೆ, ಈಗ ಎಕ್ಸ್ ಆಗಿದ್ದಾರೆ ಅವ್ರು, ಅಂದರೆ ರಿಟೈರ್ಡ್. ಆ ರಿಟೈರ್ಡ್ ಆಫೀಸರ್ಗಳು ಯಾಕೋ ಇದ್ದಕ್ಕಿದ್ದಂಗೆ ಕಾಣಿಸ್ಕೊಳ್ತಿದ್ದಾರೆ ಅಲ್ಲಿ ಗ್ರಾಮದಲ್ಲಿ. ಸೊ ಅವ್ರ ಮೂಲಕ, ಮಾಜಿಗಳ ಮೂಲಕ ಎಲ್ಲ ನಾಶ ಮಾಡಿಸ್ಬಿಟ್ರೆ ಕೆಲವು ಜಾಗಗಳು ಆ ಪೊಲೀಸರಿಗೆ ಗೊತ್ತಿರಬಹುದು ಅನ್ನೋ ರೀತಿಯಲ್ಲೂ ಒಂದು ಆಯಾಮ, ಆರೋಪ ಎಲ್ಲ ಕೇಳಿ ಬರ್ತಿದೆ. ಸೊ ಇದು ತುಂಬಾನೇ ಡೀಪ್ ಆಗಿರುವಂತಹ, ಎಲ್ಲವೂ ಗೊಂದಲಮಯ ಗೋಜಲ್ಗಳಾಗಿರುವಂತಹ ಪ್ರಕರಣ ಆಗಿರೋದ್ರಿಂದಾಗಿ ಸರ್ಕಾರ ತುಂಬ ಸೀರಿಯಸ್ ಆಗಿ ತಗೊಳ್ಬೇಕು. ಇದ್ರ ನಡುವೆ ನೋಡಿ, ಗುಪ್ತಚರ ಇಲಾಖೆ ಸಿದ್ದರಾಮಯ್ಯನವರು ಒಂದು ಖುದ್ದು ಆಸಕ್ತಿ ತೋರಿಸ್ತಿದ್ದಾರೆ ಅಂತ ಆಯಿತು. ಏನಂತ, ಗುಪ್ತಚರ ಇಲಾಖೆ SITಗಿಂತ ಮುಂಚೆನೇ ಬಂದು ಅಲ್ಲೆಲ್ಲ ಅಧ್ಯಯನ ಮಾಡ್ತಿದ್ದಾರಂತೆ. ಅಂದರೆ ತಮ್ಮ ಗುರುತು ಸಿಗದಂತೆ ಮಾಡ್ತಾರಲ್ವ ಅವರು, ಆ ಗ್ರಾಮಕ್ಕೆ ಹೋಗಿ ಅಪರಿಚಿತರಂತೆ ಯಾರ್ಯಾರನ್ನೋ ಮಾತಾಡಿಸಿ ಅಲ್ಲೆಲ್ಲ ಓಡಾಡಿ ಹಗಲು ರಾತ್ರಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಿದ್ಯಂತೆ ಗುಪ್ತಚರ ಇಲಾಖೆ. ಇಲ್ಲಿ ಈ ಕೇಸ್ ಇನ್ವೆಸ್ಟಿಗೇಷನ್ನು ಔಟ್ಕಮ್ ಯಾವ ರೀತಿ ಬಂದರೆ ಜನರ ಅಭಿಪ್ರಾಯ ಹೆಂಗಿರಬಹುದು, ನಾಳೆ ಏನಾದರೂ ಜನಾಕ್ರೋಶ ಏಳೋದು, ನಾವು ಅದಕ್ಕೆ ಪೊಲೀಸರ ವ್ಯವಸ್ಥೆ ನಿಯೋಜನೆ ಎಲ್ಲ ಮಾಡಬೇಕಾಗಿ ಬರುತ್ತಾ, ಮುಂಜಾಗ್ರತೆ ಬೇಕಲ್ಲ, ಒಂದು ದೊಡ್ಡ ವಿಷಯ ಟಚ್ ಮಾಡ್ತಿರೋದ್ರಿಂದ. ಸೊ ಅದಕ್ಕೆ ತಯಾರಿ ಹೇಗಿರಬೇಕಾಗತ್ತೆ, ಹಿಂಗೆ ಬಂದರೆ ರಿಪೋರ್ಟು ಏನು ಬರ್ಬೋದು ರಿಯಾಕ್ಷನ್ನು, ಅಕಸ್ಮಾತ್ ಅದಕ್ಕೆ ವಿರುದ್ಧವಾಗಿ ವರದಿ ಬಂದರೆ ಏನು ಬರಬಹುದು, ಎಲ್ಲ ಆಯಾಮದಲ್ಲಿ ತನಿಖೆ ಮಾಡ್ತಿದ್ದಾರಂತೆ. ಪೊಲೀಸ್ ಫೋರ್ಸ್ ಇಷ್ಟು ಸಾಕಾ ಬೇಕಾ, ಇನ್ನೂ ಇದು ಎಷ್ಟು ಡೀಪ್ ಆಗಿದೆ ಅನ್ನೋದ್ರ ಬಗ್ಗೆ ಗುಪ್ತಚರ ಮಾಹಿತಿ ಈಗ ಕಲೆ ಹಾಕಿಸ್ತಿದ್ದಾರಂತೆ ಮುಖ್ಯಮಂತ್ರಿಗಳು ಅನ್ನೋದು ಒಂದು ಮಹತ್ವದ ಬೆಳವಣಿಗೆ. ಸೊ ಕಾದ್ ನೋಡಬೇಕು, ಇದು ಎಲ್ಲೆಲ್ಲೋ ಹೋಗ್ತಾ ಇದೆಯಲ್ಲ, ಯಾವ್ಯಾವುದೋ ಕಡೆ ಕಾವಲು ಹೊಡೀತಿದೆಯಲ್ಲ ಅನ್ನೋ ಥರ ಕಾಣಿಸ್ತಾ ಇದೆ. SIT ಅವರು ಇದಕ್ಕೆ ತಾರ್ಕಿಕ ಅಂತ್ಯ ಫುಲ್ ಸ್ಟಾಪ್ ಇಡ್ತಾರ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.